ವೀಕ್ಷಕರೇ, ಪ್ರಮುಖವಾದ 25 ಅಂಶಗಳು ಯಾವುದು ನೀವು ತಿಳ್ಕೋಬೇಕಾಗಿರುವಂತದ್ದು ಅನ್ನೋದ್ರ ಬಗ್ಗೆ ಗಮನ ಹರಿಸೋಣ. ವೀಕ್ಷಕರೇ, ಈ ನಕ್ಷತ್ರದ ದೇವತೆ ಬಂದು ಕೈಗಳಲ್ಲಿ ಶಂಖ ಚಕ್ರಗಳನ್ನ ಹಿಡಿದುಕೊಂಡಿರ್ತಕ್ಕಂತಹ ಅಹಿರ್ಬೂರ್ಧ್ನೆನೆಂಬ ರುದ್ರರಾಗಿರ್ತಕ್ಕಂಥದ್ದು ಈ ನಕ್ಷತ್ರದ ದೇವತೆ ಆಗಿರುವಂಥದ್ದು. ಇನ್ನು ಈ ನಕ್ಷತ್ರದ ನಕ್ಷತ್ರಾಧಿಪತಿ ಶನಿ ಆಗಿರುವಂಥದ್ದು. ನಾಮ ನಕ್ಷತ್ರಗಳು ಅಂದ್ರೆ ದೀಜ ಞ ಥ ಅನ್ನುವಂತಹ ಈ 4 ಚರಣಾಕ್ಷರಗಳು ಈ ಒಂದು ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ. ಜೊತೆಗೆ ಮೃಗ ಬಂದು ದನ, ವೈರಿ ಹುಲಿ, ಗಣ ಮನುಷ್ಯಗಣ, ವೃಕ್ಷ ತಾಳಿ, ರಜ್ಜು ಜಾನು, ವೇದ ಹುಬ್ಬ, ನಾಡಿ ಬಂದು ಮಧ್ಯನಾಡಿ, ನಾಳ ಒಳನಾಳ, ಪಕ್ಷಿ ನವಿಲು ಪಕ್ಷಿ, ಲಿಂಗ ಪುರುಷಲಿಂಗ, ಮುಖ ಊರ್ಧ್ವ ಮುಖ, ಗುಣ ಸ್ಥಿರವಾಗಿರುವಂತಹ ಗುಣ. ಜೊತೆಗೆ ಈ ದೇಹದಲ್ಲಿನ ಅಧಿಪತ್ಯ ಬಂದು ಉತ್ತರಭಾದ್ರ ನಕ್ಷತ್ರದ ದೇಹದಲ್ಲಿನ ಅಧಿಪತ್ಯ ಕಾಲುಗಳು, ನಕ್ಷತ್ರದ ನೋಟ ಮೇಲ್ನೋಟ, ಇನ್ನು ನಕ್ಷತ್ರದ ಬಣ್ಣ ಬಂದು ಬಿಳಿ, ನಕ್ಷತ್ರದ ಸ್ಥಳಾಧಿಪತ್ಯ ಗ್ರಾಮ, ಪಂಚಭೂತದಲ್ಲಿನ ತತ್ವ ಆಕಾಶದ ತತ್ವದ ನಕ್ಷತ್ರ ಇದು. ಇನ್ನು ನೈವೇದ್ಯ ಬೆಲ್ಲದ ಅನ್ನ ನೈವೇದ್ಯ ಆಗಿರ್ತಕ್ಕಂಥದ್ದು. ಪೂಜಿಸಬೇಕಾಗಿರತಕ್ಕಂತಹ ದೇವತೆ ಶ್ರೀ ಕಾಮಧೇನು ಮಾತೆಯನ್ನ ಪೂಜಿಸುವಂಥದ್ದು. ಇನ್ನು ಅದೃಷ್ಟದ ಸಂಖ್ಯೆಗಳು ನಿಮ್ಮ ನಕ್ಷತ್ರದ್ದು 5, 6, 8 ಆಗಿರುವಂಥದ್ದು. ಅದೃಷ್ಟದ ಬಣ್ಣ ನೀಲಿ ಮತ್ತು ಹಸಿರು ಆಗಿದೆ. ಅದೃಷ್ಟದ ವಾರಗಳು ಬಂದು ಸೋಮವಾರ ಮತ್ತು ಶನಿವಾರ ಆಗಿರುವಂಥದ್ದು. ಅದೃಷ್ಟದ ರತ್ನ ಬಂದು ಬಿಳಿ ಮತ್ತು ಪುಷ್ಯರಾಗ ಆಗಿದೆ. ಇನ್ನು ಅದೃಷ್ಟದ ಲೋಹ ಬಂದು ಚಿನ್ನ ಆಗಿರತಕ್ಕಂಥದ್ದು. ನೋಡಿ, ಈ ಪ್ರಮುಖವಾದ 25 ಪಾಯಿಂಟ್ಗಳು. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ, ಅಂದ್ರೆ ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ಬೇಕಾಗಿದೆ. ಇದನ್ನಂತೂ ನೀವು ತಿಳ್ಕೊಳ್ಳೇಬೇಕು. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ನಾವು ಭಾವಿಸಿದ್ವಿ. ಉಪಯೋಗ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ ಈ 27 ನಕ್ಷತ್ರದವರ 25 ಪಾಯಿಂಟ್ಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ನಿಮ್ಗೆ ಇಷ್ಟವಾಗಿರತಕ್ಕಂಥ ಪಾಯಿಂಟ್ಗಳನ್ನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ವೀಕ್ಷಕರೇ, ವಿಶೇಷತೆಗಳು ಏನು, ಈ ನಕ್ಷತ್ರದಲ್ಲಿ ಯಾರು ಜನಿಸಿದ್ರು ಅಂತಂದ್ರೆ ಮಾತೆ ಕಾಮಧೇನು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು, ಜಟಾಯು ಜನಿಸಿರ್ತಕ್ಕಂಥದ್ದು, ಅರುಣಗಿರಿನಾಥರು ಈ ನಕ್ಷತ್ರದಲ್ಲಿ ಜನಿಸಿರ್ತಾರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು, ವೇದಾತ್ರಿ ಮಹರ್ಷಿಗಳು ಈ ನಕ್ಷತ್ರದಲ್ಲಿ ಜನಿಸಿರುವಂತಹ ಎಂತಹ ಪುಣ್ಯವಾದ, ಎಂತಹ ಮಹಾನುಭಾವರು ಜನಿಸಿರುವಂತಹ ನಕ್ಷತ್ರ ಇದು. ನೀವೇ ಭಾಗ್ಯವಂತರು ಅಂತ ಹೇಳ್ಬೋದು. ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು 90 ವರ್ಷದ ಮೇಲ್ಪಟ್ಟು ಆಯಸ್ಸನ್ನ, ಅಂದ್ರೆ ದೀರ್ಘಾಯುವನ್ನ ಪಡೆದಿರತಕ್ಕಂತಹ.